ಪಾಂಡವಪುರದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಹಿನ್ನೆಲೆಯಲ್ಲಿ ತಾಲೂಕು ಕಚೇರಿಯಲ್ಲಿ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳ ಸಭೆ ನಡೆಸಿ ಜನರನ್ನು ಹಿಂಸಿಸದಂತೆ ಗೌರವದಿಂದ ನಡೆಸಿಕೊಳ್ಳಬೇಕು ಎಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳಿಗೆ ಎಚ್ಚರಿಸಿದರು. ಟಾರ್ಗೆಟ್ ಪೂರ್ಣಗೊಳಿಸುವ ಉದ್ದೇಶದಿಂದ ರೈತರು ಹಾಗೂ ಬಡ ಜನರ ಮೇಲೆ ಒತ್ತಡ ಹೇರಬಾರದು ಎಂದು ತಾಕೀತು ಮಾಡಿದರು. ಇದೇ ವೇಳೆ ಶಾಸಕರು ಫೆಬ್ರವರಿ 26ರಿಂದ ಮಾರ್ಚ್ 5ರವರೆಗೆ ಬೇಬಿ ಬೆಟ್ಟದ ಭಾರೀ ಜಾತ್ರಾ ಮಹೋತ್ಸವ ನಡೆಯಲಿದೆ. ಮಾರ್ಚ್ 2ರಂದು ಉಚಿತ ಸರಳ ವಿವಾಹ ನಡೆಯುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಪ್ರಚಾರ ಮಾಡುವ ಮೂಲಕ ವಧುವರರು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಸರು ನೋಂದಾಯಿಸಿಕೊಳ್ಳುವಂತೆ ಮಾಡಬೇಕು ಎಂದರು. ಸಭೆಯಲ್ಲಿ ತಹಸೀಲ್ದಾರ್ ಎಸ್ ಸಂತೋಷ್, ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಸಿಆರ್ ರಮೇಶ್, ಪುರಸಭೆ ಸದಸ್ಯ ಶಿವಕುಮಾರ್ ಇತರರು ಇದ್ದರು.
ಹೌದು ಸರ್.
ಅವ್ರಿಗೆ ತಿಳುವಳಿಕೆ ಹೇಳ್ಕೊಂಡು ಕರ್ಕೊಂಡು ಹೋಗ್ಬೇಕಾಗಿರೋಂಥವ್ರು ಯಾರು?
ಅದೇ ಸರ್, ಸರ್ ಹೇಳ್ದಂಗೆ ನಮ್ಮ ಅಂಡರ್ ಕೆಲಸ ಮಾಡಂತಾರೆ ಏನು ಮಾಡ್ತಾರೆ ಗೊತ್ತಿಲ್ಲದೆ ಸ್ವಲ್ಪ ಟ್ರೈನ್ ಅಪ್ ಮಾಡ್ತಿರ್ತಾರೆ, ಸ್ವಲ್ಪ ಆಗಿರ್ತಾರೆ.
ನೀವು. ಅದೇ ನಿಮ್ ಜವಾಬ್ದಾರಿ ಅಲ್ವೇನ್ರಿ ಅದು?
ಅವ್ರು ಸ್ವಲ್ಪ ಟ್ರೈನ್ ಅಪ್ ಮಾಡ್ತಾರೆ ಸರ್, ಹೇಳ್ತೀವಿ ಸರ್ ಅವ್ರಿಗೆ.
ಈಗ ಈ ತರ ಮೀಟಿಂಗ್ ಕರಿಬೇಕಾಯ್ತಾ ನಾವು?
ಇಲ್ಲ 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 ಸರ್, ಇದೇ ಫಸ್ಟ್ ಟೈಮ್.
ಆಯ್ತಲ್ವಾ? ಈ ತರದ್ನೆಲ್ಲ ಸರಿ ಮಾಡಿಸ್ಕೊಂಡು ಹೋಗಿ ಯಾವುದೇ ತರದ ಈ ತರ ಘರ್ಷಣೆಗಳಾಗಕ್ಕೆ ನೀವುಗಳ ಅವಕಾಶ ಮಾಡ್ಕೊಡ್ಬೇಡಿ, ಆಯ್ತೆ?
ಸರಿ ಸರ್. Okay sir, yes.
ಇದು ಸಮಸ್ಯೆ ಆಳವಾಗಿ ಬೇರೆ ತರ ಐತೆ. ನನ್ಗೊಂದು ಪ್ರಶ್ನೆ ಐತೆ, ಯಾರಾದ್ರೂ ಒಬ್ರೋ ಇಬ್ರೋ ಹೇಳಿ, ವರ್ಷದಿಂದ ವರ್ಷಕ್ಕೆ ಎಷ್ಟು ಪರ್ಸೆಂಟೇಜ್ ಇನ್ಕ್ರೀಸ್ ಆಯ್ತಾ ಐತೆ?
ಅವ್ರು ಗೊತ್ತು, ನನ್ಗೆ ಇವ್ರು ಗೊತ್ತು, ನೀನು ಫೋನ್ ಮಾಡ್ಕೊಳ್ಳ, ನಾನ್ ಧಮಕಿ ಹಾಕ್ಸ್ತೀನಿ ಅಂದ್ರೆ ನಮ್ಮನ್ನೇ ಎದುರಿಸಿ ಇದ್ ಮಾಡಿದ್ರೆ, ನಾವು ರೈತರ ಮಕ್ಕಳಾಗಿ ಇದೊಂದು ಕೆಲಸ ಸಿಕ್ಕಿದೆ, ಈ ಕೆಲಸದಿಂದ ಈ ಲೆವೆಲ್ ಬೆಳ್ಕೊಂಡ್ ಬಂದಿದೀವಿ. ಈಗ ನೀವು ನಮ್ಮನ್ನ ಏನಾದ್ರು ಇದ್ ಮಾಡಿದಾಗ ನಾವ್ ಇನ್ನೇನು ಮಾಡಕ್ಕಾಗಲ್ಲ. ನಾವು ಯಾವ್ದಾದ್ರು ಫ್ಯಾಕ್ಟ್ರಿ ನೋಡ್ಕೊಂಡು ಇದ್ ಮಾಡೋಣ. ನಮ್ ಕಷ್ಟ ಈ ಲೆವೆಲ್ ಇದೆ, ಇದಕ್ಕಿಂತ ಹೆಚ್ಚಾಗಿ ನಿಮ್ಮ
ಅಮ್ಮ, ನಿಮ್ ಕಷ್ಟ ಇರೋದಕ್ಕೆ ನಿಮ್ಗೆ ಡೈರೆಕ್ಟ್ ಆಗಿ ನಿಮ್ಮ ಹತ್ರ ಓಪನ್ ಆಗಿ ಮಾತಾಡ್ಸಕ್ಕೆ ಕರ್ಸಿರೋದು ನಾವು.
ಅಲ್ಲ ಸರ್, ಅದನ್ನೇ ಆಮೇಲೆ ಮೇಜರ್ ಆಗಿ ಈಗ ನೀವು ಹೇಳ್ತಕ್ಕಂಥದ್ದು ಈ 100ರಲ್ಲಿ 10% ಜನಕ್ಕೆ ಮಾತ್ರ ಈ ರೀತಿ ಅನಾನುಕೂಲ ಆಗಿದೆ ಅಂತೇಳಿ. ನಮ್ಮಿಂದ ಲೋನ್ ಅಲ್ಲ, ಹಿಂಗ್ ಹೇಳ್ತಾನೆ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಮ್ಮಿಂದ ಲೋನ್ ತಗೊಂಡು ಎಷ್ಟೋ ಜನ ಮಗಳು ಮದುವೆ ಮಾಡಿರೋರು, ಮತ್ತೆ ಯಾವ್ಯಾವ್ದೋ ಬಿಸ್ನೆಸ್ ಯೂಸ್ ಮಾಡ್ಕೊಂಡಿರೋರು, ಮತ್ತೆ ನಮ್ಮಿಂದ ಲೋನ್ ತಗೊಂಡು ಬೆಳೆದಿರೋರು ಸುಮಾರು ಉದಾಹರಣೆಗಳಿದೆ. ನಮ್ಮಿಂದ ಬೇಡ ಕಸ್ಟಮರ್ಗೆ ಕೊಡ್ಸಿ ಅಂತಾರೆ, ಯಾವ ಇಂಥ ಊರು ಅಂತ ಹೇಳಿ ಅವ್ರು ನಾವೇ ಬರ್ತೀವಿ, ನಾವೇ ಬಂದು ಅಲ್ಲೇ ನಿಮ್ಮ ಡೈರೆಕ್ಟ್ ಇಂಥ ಕಸ್ಟಮರ್ಗೆ ಎಷ್ಟು ಜನಕ್ಕೆ ಅನಾನುಕೂಲ ಆಗಿದೆ, ಎಷ್ಟು ಜನಕ್ಕೆ ಅನುಕೂಲ ಆಗಿದೆ ಅನ್ನೋದು ಬೇಕಾದ್ರೆ ನಾವು ತಿಳಿಸ್ಕೊಡ್ತೀವಿ. ಇಷ್ಟು ಈಗ ಪ್ರೆಸೆಂಟ್ ನಾವು ಸಿಚುವೇಶನ್ ನಾವು ಪಾಂಡವಪುರದ ಮೈಕ್ರೋ ಫೈನಾನ್ಸ್ ಕತೆ ಇದು. ಈಗ ಇಲ್ಲಿ ನೀವು ಕರ್ದಿರೋದ್ರಿಂದ ನಾವು ಭಯದಿಂದಲೇ ಬಂದಿದ್ದೀವಿ. ನಮ್ಗೆ ಯಾಕೆ ಬೇಕಪ್ಪ ಈ ಕೆಲಸಕ್ಕೆ ಬಂದಿದೀವಿ ನಾವು, ಏನಕ್ಕೆ ಬೇಕು ಅನ್ನೋ ಭಯನೂ ಇದೆ ನಮ್ಗೆ.
ನಿನ್ನೆ ನನಗೆ ರೆಪ್ರೆಸೆಂಟೇಷನ್ ಕೊಟ್ಟಾಗ ಅವರು ಒಂದು ಪದ ಹೇಳಿದ್ರು ಮೊದಲು. ಏನು ಹೇಳಿದ್ರು ಅಂದರೆ, 10 ಜನದ ಒಂದು ಗುಂಪು ಮಾಡ್ತೀರಿ ನೀವು ಮೊದಲು. 10 ಜನಕ್ಕೆ ಸೇರಿಸಿ ಎಲ್ರಿಗೂ ನೀವು ಹೇಳ್ದಂಗೆ ವಿತೌಟ್ ಎನಿ ಡಾಕ್ಯುಮೆಂಟು ಕೊಡ್ತೀವಿ ಅಂತೀವಿ.
ಹಾ ಸರ್, ಹಾ ಸರ್, ಹಾ
ಇಬ್ಬರೇನಾರ ಓಡೋದ್ರೆ ಆ 10 ಜನದ ಪೈಕಿ ಇಬ್ಬರದ್ದು ಅಮೌಂಟನ್ನು ಕೂಡ 10 ಜನನು ಸೇರಿಸಿ ಕಟ್ಟಬೇಕು ಅನ್ನೋ ಕಂಡೀಷನ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಸರ್, ಹಾ ಸರ್, ಆಯ್ತು ಸರ್.
ಅದಕ್ಕೆ ಏನು ಪ್ಯಾರಾಮೀಟರ್ ನಮ್ಗೆ ಗೊತ್ತಿಲ್ಲ.
ಅಲ್ಲ ಸರ್, ಒಂದ್ ನಿಮಿಷ ಸರ್.
ಅದೊಂದೇ ಒಂದು ಹೇಳ್ಬಿಡ್ತೀನಿ ಅದನ್ನ, ನೀವು ಆಮೇಲೆ ಹೇಳಿ ಎಕ್ಸ್ಪ್ಲೇನ್ ಮಾಡಿ.
ಈ ಹಾ ಹಾ ಹಾ
ಎರಡನೇದಾಗಿ ಮನೆಗಳಿಗೆ ಹೋದಾಗ TV ಮಾರ್ಬಿಟ್ಟು ಕೊಡಿ, ಜಮೀನು ಮಾರ್ಬಿಟ್ಟು ಕೊಡಿ, ನಮ್ಗೆ ಅದೆಲ್ಲ ಗೊತ್ತಿಲ್ಲ, ನಾವು ಕಟ್ಟಿಲ್ಲ ಅಂತಂದರೆ ಅದು ಕೊಡಿ, ನಿಮ್ಮ ಮನೇಲಿ ಏನಾದ್ರು ವಸ್ತುಗಳಿದ್ರೆ ಮಾರ್ಬಿಟ್ಟು ಕೊಡಿ, ಕೊಡಿ ಇಲ್ಲದ್ರೆ ನಾನೇ ತೊಗೊಂಡೋಗಿ ಮಾರ್ಬಿಟ್ಟು ನಾನು ಜಮಾ ಮಾಡ್ಕೋತೀನಿ, ಈ ರೀತಿ ಎಲ್ಲ ನಮಗೆ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ. ನಿನ್ನೆ ಬಂದಾಗ ಎಲ್ಲ ಹೇಳಿದ್ದಾರೆ. ಅದನ್ನು ಮಾನ್ಯ ಶಾಸಕರ ಗಮನಕ್ಕೆ ತಗೊಂಡಿದ್ದೀನಿ.
ಅದ್ರ ಬಗ್ಗೆನೂ ಕೂಡ ತಾವು ದಯಮಾಡಿ ನೀವು ಅಪ್ರೋಚ್ ಮಾಡೋ ರೀತಿ ಇದೆಯಲ್ಲ, ಅದು ಸರಿ ಇಲ್ಲ ಅಂತ ಅವ್ರು ಏನು ಹೇಳಿದ್ರು ಅಂದ್ರೆ, ಒಂದೇ ಮಾತು ಹೇಳೋದು, ಈ ವಾರ ಕಷ್ಟೇ ನಾವು ಕಟ್ಟಿಲ್ಲ, ಪ್ರತಿ ವಾರನೂ ಕಟ್ಟಿದ್ದೀವಿ, ಈ ವಾರ ಕಟ್ಟೋದಕ್ಕೆ ನಮ್ಗೆ ಅವಕಾಶ ಕೊಡಿ, ಮುಂದಿನ ವಾರ ನಾವು ಕಟ್ತೀವಿ. ನೀವು ಹೇಳ್ತೀರಿ ತಿಂಗಳಿಗೆ ಒಮ್ಮೆ ಮಾತ್ರ ಕಟ್ಟಬೇಕು ಅಂತೀರಿ, ಅವರು ವಾರ ವಾರನೂ ನಾವು ಕಟ್ತೀವಿ ಅಂತ ಹೇಳ್ತಿದ್ರಿ. ಇದ್ರ ಬಗ್ಗೆ ನೀವು ಹೇಳಿ ಮನವಿ.
ಸರ್, ಈಗ ನಮ್ ಸರ್ ಹೇಳ್ದಂಗೆ ಈಗ ಹೇಳಿದ್ರು, ಗ್ರೂಪ್ ಲೋನ್ 10 ಜನ ಕೊಡ್ತೀರಾ, ಇಬ್ರದಿಲ್ಲ ಅಂದ್ರೆ ಕಟ್ಟಿಸ್ಬೇಕು ಅಂತ ಹೇಳಿದ್ರ. ಇದು ಸರ್ ಲಾಕ್ ಡೌನ್ ಗಿಂತ ಮೊದಲು ತುಂಬಾ ಚೆನ್ನಾಗಿ ನಡೀತಿತ್ತು. ಈಗ ಸಾಲ ಕೊಟ್ಟಂತ ವ್ಯಕ್ತಿ ಕಟ್ಸೋದೇ ಹೆಚ್ಚಾಗಿದೆ ನಮ್ದು. ಈಗ ಕೇಳಿ, ಕೆಲವೊಂದು ಮೈಕ್ರೋ ಫೈನಾನ್ಸ್ ಯಾವ್ದು
ಇಲ್ಲ, ನೀವು 10 ಜನದ ಗುಂಪು ಇದೆಯಾ ಅದು ಹೇಳಿ ನನಗೆ.
10 ಜನ ಗುಂಪಿದೆ, ಈಗ ಕೊಟ್ಟವ್ರು ಮಾತ್ರ ಕಟ್ಟಿಸ್ತಾ ಇದ್ದಾರೆ ಸರ್. ಸಿಚುವೇಶನ್ ಎಲ್ಲರೂ ಸಹ ಅದೇ ನಡೆಸ್ತಾ ಇರೋದು. ಯಾರು ಕೊಟ್ಟಿರ್ತೀವೋ ಆ ವ್ಯಕ್ತಿ ಮಾತ್ರ ಕಟ್ಟಿಸ್ತಾ ಇದ್ದಾರೆ. ಬಿಟ್ಟೋಗಿರ್ತಕ್ಕಂಥ ಊರಲ್ಲಿರ್ತಕ್ಕ ವ್ಯಕ್ತಿಗಳನ್ನ ಯಾರು ಸಹ ಇದ್ ಮಾಡ್ತಾ ಇಲ್ಲ. ಕೇಳ್ಬೇಕು, ಒಂದ್ ಮಾತು ಕೇಳಿರ್ತಾರೆ, ನನ್ನ ರೂಲ್ಸ್ ಹಿಂಗಿತ್ತು ಕಟ್ಟಮ್ಮ ಅಂತ ಕೇಳ್ತಾರೆ, ಕಟ್ಟಿಲ್ವೇ ಬಿಟ್ಟಾಕ್ಬಿಟ್ಟು ಬೇರೆ ಕೆಲಸ ಮಾಡ್ತಾರೆ.
ಅವನು ಇನ್ನೇನು ಹೊಡೆಯಕ್ಕೆ ಹೋಗಿರೋದಿಲ್ಲಿ.
ಇಲ್ಲ ಸರ್, ಅವ್ನು ಈಗ ಬಂದು ಒಂದು ತಿಂಗಳಾಗಿದೆ ಆಫೀಸಲ್ಲಿ
ರೀ, ಒಂದ್ ತಿಂಗಳ ಒಂದ್ ದಿನಾನೋ ನಾವು ಕೇಳ್ತಿರೋದು ಅದಲ್ಲ.
ಹೌದು ಸರ್.
ಇದನ್ನ ಹಿಂಗ್ ಈ ತರ ವಿಡಿಯೋಗಳು ಸರ್ಕ್ಯುಲೇಟ್ ಆದಾಗ ನೀವೊಬ್ರು ಮಾಡಿದ್ದಕ್ಕೆ ಇಡೀ ಮೈಕ್ರೋ ಫೈನಾನ್ಸ್ ಎಲ್ಲಾ ಸಂಸ್ಥೆಗಳಿಗೂ ಕೆಟ್ಟ ಹೆಸರೇ ಬರೋಂಥದ್ದು.
ಸರಿ ಸರ್,
ಪ್ಲಸ್ ಅದಕ್ಕೆ ಅಂತ ಹೇಳ್ತಾ ಇರೋದು, ಇವತ್ತೇ ನೀವು ನಿಮ್ಮ ಸಿಬ್ಬಂದಿಗಳನ್ನ ಮೀಟಿಂಗ್ ಕರೆದು ಯಾವ ತರ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಅವ್ರಿಗೆ ಏನೆಲ್ಲ ಸ್ಟ್ರಿಕ್ಟ್ ಆಗಿ ಹಿಂಗ್ ಮಾಡಿದ್ರೆ, ಈಗ ಮುಂಚೆ ಈಗ ಎಲ್ಲ ಇದಾರಿಲ್ಲೇ ರೈತ ಸಂಘಟನೆ ಅವ್ರು ಶುರು ಮಾಡಿದಾಗ ಬೋರ್ಡ್ ಹಾಕ್ತಿದ್ದು ಏನ್ ಹೇಳಿ, ವಸೂಲಿ ಮಾಡೋರಿಗೆ ಊರೊಳಗೆ ಪ್ರವೇಶ ಇಲ್ಲ ಅಂತ.
ಸರಿ ಸರಿ ಸರ್. ಅದೇ ಟ್ರೈನಿಂಗ್ ಟ್ರೈನ್ ಅಪ್ ಮಾಡ್ಬೇಕು ಸರ್, ಹೇಳ್ಬೇಕು ಸರ್.
ಈಗ ನಿಮ್ ಬೋರ್ಡ್ಗಳು ನೋಡಿದಿರಿ ಅನ್ಸ್ತದೆ, ಹಂಗ್ ಬೋರ್ಡ್ ಹಾಕ್ಸಿಸ್ಬಿಡ್ತೀವಿ ಅಷ್ಟೇ, ಯಾರು ವಸೂಲಿ ಮಾಡೋಕ್ಕಾಗಿಲ್ಲ.
ಇಲ್ಲ ಇಲ್ಲ ಬಿಡಿ ಸರ್, ಹೇಳ್ತೀವಿ ಆ ಥರ ಮಾತು ಅಲ್ಲೇ ಅದೇ ಒಂದು ಕೇಸ್.
ಅಲ್ಲ, ಈ ಯಾಕೆ ಅವಾಗ ಯಾಕೆ ವಸೂಲಿ ಯಾಕೆ ಆ ಥರ ಬೋರ್ಡ್ ಹಾಕಿದ್ದೇಳಿ, ಈ ತರ ಗಲಾಟೆ ಮಾಡಿದ್ದಕ್ಕೋಸ್ಕರ ಎಲ್ಲಾರು ರೈತರು ಸೇರ್ಕೊಂಡು ಬೋರ್ಡ್ ಹಾಕಿದ್ರಂಥದ್ದು ಆಯ್ತಲ್ವೇ?
ಸರಿ ಸರಿ ಸರ್.
ನೀವು ಅವ್ರಿಗೆ ಕಷ್ಟ ಕಾಲಕ್ಕೆ ಕೆಲಸ ಕೊಟ್ಟಿದ್ದೀರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು ಹೌದು ಸರ್.
ಬಟ್ ಈ ತರ ಅವ್ರುಗಳಿಗೆ ಹಿಂಸೆ ಕೊಡೋದು ಬೇಡ. ಕ್ಲಿಯರ್ ಆಗಿ ಅವ್ರಿಗೂ ಕಷ್ಟದಲ್ಲಿರ್ತದೆ. ನಿಮ್ಮ ಹತ್ರ ಸಾಲ ತಗೊಳಕ್ ಬಂದಿರೋದು ಅವ್ರ ಕಷ್ಟದಿಂದ.
ಸರ್, ಈಗ ನಾವು ಹಳ್ಳಿ ಕಡೆ ಹೋಗಿದ್ದೀವಿ ಸರ್. ಒಂದು ಮಾತು, ಹಳ್ಳಿ ಕಡೆಯಲ್ಲಿ ನಮಗೆ ನಾವು ಹೊಡ್ಸ್ಕೊಂಡಿದ್ದೆ ಹೊರತು ನಮ್ಮಿಂದ ಯಾರಿಗೂ ಒಂದು ಏಟ್ ಬಿದ್ದಿಲ್ಲ. ನಮ್ಮ ಸ್ಟಾಫ್ ಸಿಬ್ಬಂದಿಗಳಿಗೆ ಕಡಿಮೆ ಅಂದ್ರೆ 4ರಿಂದ 5 ಜನಕ್ಕೆ ಪ್ರತಿ ಒಂದು ವೀಕಲ್ಲಿ ಒಂದು ಮಂತಲ್ಲಿ ಹೊಡ್ಸ್ಕೊತಾನೆ ಅವ್ರೆ.
ಇದನ್ನ ನೀವುಗಳು ನೋಡ್ರಿ, ಅಲ್ಲ
ಯಾರು ಕುಡ್ದು ಬಿಡ್ತಾರೆ ಸರ್, ಡ್ರಿಂಕ್ಸ್ ಮಾಡ್ಬಿಡ್ತಾರೆ, ಹೊಡೆದೇ ಬಿಡ್ತಾರೆ, ಹೊಡ್ಸ್ಕೊಳ್ಳೇಬೇಕು ನಾವು, ಏನು ಮಾಡೋಕ್ಕಲ್ಲ, ನಾವು ರಿಯಾಕ್ಟ್ ಮಾಡಂಗಿಲ್ಲ ಅವ್ರಿಗೆ.
ನೋಡ್ರಿ, ಈಗ ತಗೊಳ್ಳೋರು ಇಲ್ಲ ಇಲ್ಲ.
ಹೌದು ಸರ್, ತಗೋಬೇಕಾದ್ರೆ ಸರ್ ಹಂಗೆ.
ಈಗ ಮಾನಸಿಕ ಹಿಂಸೆ ಆಗತ್ತೆ. ಆ ಮಗು 10 ವರ್ಷದೋಣ ಗಾರೆ ಕೆಲ್ಸಕ್ಕೆ ಹೋಯ್ತವನೆ. 10 ವರ್ಷದ ಹುಡುಗ ನನ್ನ ವಾರ್ಡಲ್ಲಿ ಗಾರೆ ಕೆಲ್ಸಕ್ಕೆ ಹೋಯ್ತವನೆ. ಸೂರ್ಯೋದಯವರು ಹೇಳ್ತಾವ್ರೆ, ಸರ್ ನಿಮ್ಮ ಸೂರ್ಯೋದಯ ಫೈನಾನ್ಸಲ್ಲಿ ಸರಸ್ವತಿ ಶ್ರೀನಿವಾಸ್ ಅಂತ ಆ ಅಪ್ಪಂಗೆ ನಿಮ್ಮ ಫೈನಾನ್ಸಲ್ಲಿ ಲೋನ್ ತಗೊಂಡ್ಮೇಲೆ ಕಾಲ್ ಮುರಿದೋಯ್ತದೆ. ಆ ಸರಸ್ವತಿ ಜಯರಾಮ್ ಕುಟುಂಬ ಎಲ್ಲೈತೆ ಗೊತ್ತಾ ಸರ್ ನಿಮ್ಗೆ? ಆ ಹೆಣ್ಮಕ್ಳು ಏನಾಗಿದ್ದಾರೆ ಅಂತ ನಿಮ್ಗೆ ಗೊತ್ತಾ? ನೀವು ಬರೀ ನಿಮ್ಮ ಫೈನಾನ್ಸು ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾತ್ರ ಆಲೋಚನೆ ಮಾಡ್ತಿದ್ದೀರಿ. ಸಾರ್ವಜನಿಕವಾಗಿ ಆಲೋಚನೆ ಮಾಡಬೇಕು. ಅವರಿದ್ರೆ ನಿಮ್ಮ ಫೈನಾನ್ಸು.
ಅದೇ
ಆಯ್ತಾ? ಆ ಮಕ್ಕಳ ವಿದ್ಯಾಭ್ಯಾಸ ಏನಾಗಬೇಕು ಸರ್?
ನೀವು ಹೇಳಿದ್ರ
ಶಾಂತಿನಗರ ಶಾಲೆಯಲ್ಲಿ ಅಣ್ಣ,
ಇವರೇ ಒಂದು ನಿಮಿಷ ಸರ್, ಮಾತಾಡಿ.
ಸರ್, ಒಂದು ನಿಮಿಷ ಸರ್, ಆಯ್ತು.
ಮೈಕ್ರೋ ಫೈನಾನ್ಸ್ ಹಾವಳಿಗೆ ಸುಮಾರು 10 ಜನ ಮಕ್ಕಳು SLC ಮಕ್ಕಳು ಶಾಲೆ ಬಿಟ್ಟವ್ರೆ.
ಇವರೇ ಸರಿ ಮಾತಾಡಿ ಸರ್. ಖಂಡಿತ ತುಂಬಾ thank you sir, ನೀವು ಹೇಳಿದ್ದು ಆ ಥರದ್ದು ಗಮನ ಖಂಡಿತ ಇದೆ. ಆ ಥರದ್ದು ಮಾತಾಡ್ಬೋದು ಸರ್.
ಈಗ ಹೇಳಿ ಹೇಳಿ
ಸರ್ ದರ್ಶನ್ ಸರ್, ಒಂದು ನಿಮಿಷ ಮಾತಾಡಿ ಖಂಡಿತ
ನಾವೇನ್ ಗೊತ್ತಾ ನಿಮ್ಮನ್ನ ಕೇಳೋದು, ಕಾಲಾವಕಾಶ ಕೊಡಿ, ಒತ್ತಡ ಏರ್ಬೇಡಿ.
ಸರ್. ಖಂಡಿತ ಸರ್, ತಾವು ಹೇಳಿದ್ದು 100ಕ್ಕೆ
ಯಾರೋ ಹೇಳಿದ್ರಿ 7 ಗಂಟೆ ಮೇಲೆ
ಈಗ
100% ಸತ್ಯ.
ನಿಲ್ಸಿ.
ನಾನುವೇ ಇದುವೇ ಈ ವಿಡಿಯೋನ ನಾನು ನೋಡಿದ್ದೀನಿ.
ಖಂಡಿತ ಖಂಡಿತ ನಾವು ನೋಡಿದ್ದೀವಿ ಸರ್.
ಈಗ ಇವ್ರನ್ನ ಯಾರು ನಾನು ಇವ್ರ ಮನೆ ಹತ್ರ ಬಂದಾಗ ಅಲ್ಲಿ ಯಾವ ತರ ಮೈಕ್ರೋ ಫೈನಾನ್ಸ್ ಅವರು ಬಂದು ಯಾರು ಅಂತ ಗೊತ್ತಿಲ್ಲ, ಯಾವ ಯಾವ ಕಂಪನಿ ಅಂತ ಗೊತ್ತಿಲ್ಲ,
VSS.
ಹಾ
ಬಂದು ಅಲ್ಲಿ ಜೋರಾಗಿ ಮಾತಾಡಿರೋದನ್ನ ನಾನು ನೋಡಿದ್ದೀನಿ. ನಾನೇ ಬೈ ಚಾನ್ಸ್ ಏನೋ ವಿಡಿಯೋ ನೋಡ್ಬೇಕಾದ್ರೆ ಕಣ್ ತೋರಿಸಿದ್ರು, ಇವ್ರು ಬಂದಿದ್ದು ಒಳ್ಳೇದಾಯ್ತು. ಅದು ಹಂಗಾಗಿದೆ. ಆ ಥರ ಪ್ರಕರಣಗಳನ್ನ ಆಗಕ್ಕೆ ದಯವಿಟ್ಟು ಅವಕಾಶ ಮಾಡ್ಕೊಡ್ಬಿಡಿ ಯಾರು.
ಖಂಡಿತ ಸರ್, ಖಂಡಿತ ಖಂಡಿತ
ಯಾಕಂದ್ರೆ ಎಲ್ಲ ನೀವೇ ಹೇಳಿದಿರಿ, ಎಲ್ಲ ನೀವುಗಳು ಎಲ್ಲ ಇಲ್ಲಿ ಅವರೇ, ನೀವು ಇಲ್ಲೇ ತಿರ್ಗಾಡ್ಬೇಕು, ಎಲ್ಲ ನಾವೆಲ್ಲ ಇಲ್ಲೇ ತಿರ್ಗಾಡ್ಬೇಕು. ನಿಮ್ ನಿಮ್ ಊರಲ್ಲಿ ಏನಾದ್ರೂ ಒಳ್ಳೇದಾಗ್ಲಿ ಅಂತ ಜನರಿಗೆ ನೀವು ದುಡ್ಡು ಕೊಡ್ತಿದ್ದೀರಿ.
ಖಂಡಿತ ಸರ್,
ಕಷ್ಟ ಕಾಲದಲ್ಲಿ ಆಯ್ತಾಯ್ತು. ಮುಂಚೆ ಅಕ್ಕಪಕ್ಕದಲ್ಲಿ ಊರಲ್ಲಿ ದೊಡ್ಡ ದೊಡ್ಡ ಜಾಸ್ತಿ ಬಡ್ಡಿಗೆ ತಗೊಂಡ್ಕೊಳ್ತಾ ಇದ್ರಿ. ಇವಾಗ ನೀವು ಕಮ್ಮಿ ಬಡ್ಡಿಗೆ 1.69 ಅಂದ್ರೆ ಅಷ್ಟಕ್ಕೆ ಯಾರು ಕೊಡೋಕಿಲ್ಲ, ಊರಲ್ಲೇ ಕೊಡ್ಬೇಕು ಅಂತ. ಆದ್ರೆ ಏನಂದ್ರೆ ನೀವು ದಬ್ಬಾಳಿಕೆ ಮಾಡಿ ಇಸ್ಕೊಳ್ಳೋಂಥದ್ದು ಬೇಡ, ಎಲ್ಲಾರ್ಗೂ ಗೌರವಯುತವಾಗಿ ನಡ್ಸ್ಕೊಂಡು ಹೋಗಿ. ಅವ್ರು ಏನೈತೆ ಕಾಲಾವಕಾಶ ಕೊಡಿ. ಈಗ ಎಲ್ಲಾರು ಒಂದೇ ಇಲ್ಲ, ನೀವೇ ಹೇಳಿದ್ರಿ 98 ಭಾಗ ಸರಿಯಾಗಿ ನಡ್ಕೊಂಡು ಹೋಗ್ತಾರೆ, ಎಲ್ಲಾರು ಕಟ್ಕೊ ಹೋಗ್ತಾರೆ ಅಂತ ನೀವೇ ಹೇಳ್ತಿದ್ದೀರಿ.
ಖಂಡಿತ ಸರ್.
ಇನ್ 2 ಭಾಗ ಯಾಕೆ ಕಟ್ಟಿಕ್ಕಿಲ್ಲ? ಈಗ ಅಣ್ಣ ಹೇಳ್ದಂಗೆ ಅವ್ರಿಗೇನೋ ಒಂದು ಸಮಸ್ಯೆ ಆಗಿರ್ತದೆ, ಅದಕ್ಕೆ ಅವಕಾಶ ಕೊಡ್ಬೇಕು. ಅದಕ್ಕೆ ನಾನು ನಿಮ್ಗೆ ಕೇಳಿದ್ದೇನು ಪ್ರಶ್ನೆ, ಎಷ್ಟು ಪರ್ಸೆಂಟ್ ರೈಟ್ ಆಫ್ ಮಾಡ್ತೀರಿ ಅಂತ. ಇದು ಬ್ಯಾಡ್ ಪರ್ಫಾರ್ಮಿಂಗ್ ಆಸೆಟ್ ಅಂತ ನಿಮ್ಗೆ ಗೊತ್ತಿರೋಂಥದ್ದು. ಬ್ಯಾಡ್ ಪರ್ಫಾರ್ಮಿಂಗ್ ಲೋನ್ಸ್ ಅಂತ ಬಂದಾಗ ಅದನ್ನ ರೈಟ್ ಆಫ್ ಮಾಡ್ಬಿಡ್ತೀರಿ ನೀವು. ಅದರಲ್ಲಿ ಟ್ಯಾಕ್ಸ್ ಬ್ರೇಕ್ ಸಿಗ್ತದೆ ನಿಮ್ಮ ಕಂಪನಿಗೆ, ನೀವು ನಾನ್ ಪರ್ಫಾರ್ಮಿಂಗ್ ಆಸೆಟ್ಸ್ ಆಯ್ತಲ್ವಾ? ಸೊ NPA ತಾನೆ. ಸೊ ಅಂಥದ್ದು ಎಷ್ಟು ಪರ್ಸೆಂಟೇಜ್ ಇದ್ದೇ ಇರ್ತದೆ. ಈಗ ಇಂಥ ಪ್ರಕರಣಗಳು ಬಂದಾಗ ನೀವುಗಳು ಅದನ್ನ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಿ, ನೀವು NPAಗಳು ಯಾವ್ದು ಮಾಡಬೇಕು ಅದನ್ನ ಮಾಡ್ರಿ. ಎಲ್ಲಾನು ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಬಟ್ ಏನಂದ್ರೆ ಈಗ 10 ವರ್ಷದ ಹುಡುಗ ಹೋಗಿ ಗಾರೆ ಕೆಲಸ ಮಾಡಿ 4 ವರ್ಷದ ಹುಡುಗನ್ನ ನೋಡ್ಕೋಬೇಕು ಅಂತ ಹೇಳಿದ್ರೆ ಅಂಥದ್ದನ್ನೆಲ್ಲ ನೀವು ಏನು ಮಾಡೋಕ್ಕಾಗಲ್ಲ. ನೀವುಗಳು ಅದನ್ನೆಲ್ಲ ಗಣನೆಗೆ ತಗೊಳ್ಬೇಕು. ಪ್ಲಸ್ ಏನಂದ್ರೆ ಇಲ್ಲಿ ಕೇಳೋದು ಅಷ್ಟೇ, ಈ ಆಫೀಸಲ್ಲಿ ಕೇಳೋದು ಅಷ್ಟೇ, ನಿಮ್ಮನ್ನೆಲ್ಲ ಕೇಳೋದು ಅಷ್ಟೇ, ಗೌರವಯುತವಾಗಿ ನಡೆಸ್ಕೊಳ್ಳಿ ಅಷ್ಟೇ. ಅವ್ರಗಳಿಗೆ ಮೇಲೆ ಒತ್ತಡ ಇರೋದು. ಈಗ ನಿಮ್ಗಳಿಗೂ ಈಗ ಊರಲ್ಲಿ ಬೇರೆಯವ್ರ ಹತ್ರ ಬಡ್ಡಿಗೆ ತಗೊಳ್ಳೋದು ಏನು ವ್ಯತ್ಯಾಸ?
ಆಮೇಲೆ ಅಣ್ಣ ಅಣ್ಣ
ಅದು ಒಂದು ಗುಂಪಿನ ಆಧಾರ ಅಂತ ಹೇಳಿ ಕೊಡ್ತಾರೆ. ಸ್ಟಾರ್ಟಿಂಗ್ ಕೊಡುವಾಗ ಒಂದು 25ರಿಂದ 30 ಸಾವಿರ ರೂಪಾಯಿ ಕೊಡೋ ಉದ್ದೇಶನೇ ಅದೇ. ಒಂದು ವರ್ಷದ, 2 ವರ್ಷದ ಅವಧಿ ಇರುತ್ತೆ. ಒಂದು ವರ್ಷ ಚೆನ್ನಾಗಿ ಕಟ್ಕೊಂಡಿದ್ದಾರೆ ಅಂದ್ರೆ ಮತ್ತೆ ರಿನ್ಯೂವಲ್ ಟೈಪ್ ಅಲ್ಲಿ ಕೊಡ್ತಾರೆ. ಆ ರೀತಿ ಆಗ್ತಿರುವಂತದ್ದು. ಸೊ ಇಲ್ಲಿ ಬಹಳ ಉದ್ದೇಶ ಏನಾಗ್ತಿದೆ, ಅದರಲ್ಲೂ ರಿಂಗ್ ಲೀಡರ್ ಅಂತಗಳು ಇರ್ತಾರೆ. ಐದು ಜನ ನಾವು ಸದಸ್ಯರನ್ನ ಹೇಳಿದಾಗ ಅದರಲ್ಲಿ ಡಾಮಿನೆಂಟ್ ಆಗಿರ್ತಾರೆ. ಅವ್ರ ಕ್ಯಾಟಗರಿ ವೈಸ್ ಆಗಿರ್ಬೋದು, ಇಂಥ ಪೊಲಿಟಿಕಲ್ ವೈಸ್ ಆಗಿರ್ಬೋದು, ಅಥವಾ ಅಲ್ಲಿ ಏನಾರ ಬಲಶಾಲಿಗಳಾಗಿರ್ಬೋದು, ಆ ತರ ಇರ್ತಾರೆ. ಅದರಲ್ಲೂ ಅವರು ನಿನ್ನ ಹೆಸರಲ್ಲಿ ನಾನ್ ಸಾಲ ತಗೊಂಡು ಬಡ್ಡಿ ಬಿಡುವಂತವ್ರು ಇರ್ತಾರೆ. ಅದನ್ನು ಕೂಡ ನಾವು ಡೀಪ್ ಆಗಿ ವೆರಿಫಿಕೇಶನ್ ಮಾಡ್ತೀವಿ. ಮತ್ತೆ ಈ ತರ ಅವ್ರ ಹೆಸರಲ್ಲಿ ತಗೊಂಡು ಅವ್ರೇನು ಉಪಯೋಗಿಸ್ಕೊಳ್ಳುವಂತವ್ರು, ಥರ್ಡ್ ಪರ್ಸನ್ಗಳು ಅಂತ ಎಲ್ಲ ಇರ್ತಾರೆ. ಈ ತರದೆಲ್ಲ ತುಂಬಾ ನಡೀತಾ ಇರುತ್ತೆ. ಇಲ್ಲಿ ಅವ್ರು ಯಾರಿಂದನೂ ಬರ್ತಾ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರೋದಂದ್ರೆ, ಸಾಲ ನನಗೆ ಬೇಕಾಗಿರುತ್ತೆ, ನಾನೇ ತಗೊಂಡು ನಾನೇ ಕಟ್ಕೊಂಡು ಹೋಗ್ತೀನಿ ಅನ್ನೋದು ಯಾರಿಗೂ ಸಮಸ್ಯೆ ಬರ್ತಾ ಇಲ್ಲ ಸರ್. ತಾವು ಗಣನೀಯ ತಗೊಂಡು ಪರಿಶೀಲನೆ ಮಾಡಿ. ನನಗೆ ಇದು ಇದೆ, ಏನೋ ಹಸುವಿದೆ, ನಾನು ತಿಂದಿದ್ದೀನಿ, ನಾನು ತಿಂದಿರೋ ಋಣನ ನಾನು ತೀರಿಸ್ಬೇಕನ್ನೋದು ನನ್ನಲ್ಲಿ ಮನೋಭಾವನೆ ಇರುತ್ತೆ. ನನ್ನ ಹೆಸರಲ್ಲಿ ಇವ್ರು ತಗೊಂಡಾಗ ನನ್ನ ಮನಸ್ಸಲ್ಲಿ ಏನ್ ಬರುತ್ತೆ, ನಾನು ತಗೊಂಡ್ ತಿಂದೇ ಇಲ್ಲ, ಅವ್ರು ಕೊಟ್ಟಾಗ ನಾನು ಕೊಡ್ತೀನಿ, ಅವ್ರು ತಗೊಂಡಿದ್ದಾರೆ, ಈ ಒಂದು ಕ್ರಿಯೇಟ್ ಆಗ್ತಿದೆ. ಜೊತೆಗೆ ನಾನು ಇವ್ರು ತೆಗೆದು ಕೊಟ್ಟಾದ ಮೇಲೆ ಪರ್ಸೆಂಟ್ ಇಸ್ಕೊಳ್ಳೋದು ಸ್ವಲ್ಪ ಈ ತರದಲ್ಲೇ ನಡೀತಾ ಇದೆ. ಸೊ ನಾವು ಗಮನಿಸಬೇಕಾಗಿರುವಂತದ್ದು, ಪ್ರಾಮಾಣಿಕವಾಗಿ ಇವ್ರಿಗೆ ಅನುಕೂಲ ಆಗಿದೆ, ಇವ್ರಿಗೆ ಸಮಸ್ಯೆಗಳಾಗಿದೆ ಅಂದಾಗ ಪ್ರತಿಯೊಬ್ಬರು ಇಲ್ಲಿರೋರೆಲ್ಲರೂ ಅಷ್ಟೇ 20 ದಿನ, 29 ದಿನಕ್ಕಂಟು ಟೈಮ್ ಕೊಟ್ಟಿದ್ದಾರೆ ಸರ್. ಆ ತಿಂಗಳು ಮುಗಿದೋದ್ಮೇಲೆ ತಮಗೆ ಗೊತ್ತಿದೆ, RBI guidelines ಪ್ರಕಾರ ಆ ತಿಂಗಳು ಮುಗಿದೋದ್ಮೇಲೆ ರೈಟ್ ಆಫ್ ಬರುತ್ತೆ, ಡ್ಯೂ ಬರುತ್ತೆ. ಬಟ್ ಅದಕ್ಕೆ ನಮ್ಮ ಕೈಲೂ ಇರಲ್ಲ, ಯಾವುದೇ ವ್ಯಕ್ತಿಗಳ ಕೈಲೂ ಇರಲ್ಲ. ತಾವು ಲಾಸ್ಟ್ 2 ಇಯರ್ ನೋಡಿದೀರಾ, ಮಾರಿಟೋರಿಯಂ ಆದ್ಮೇಲೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಕೂಡ ಹೇಳಿದ್ದಾರೆ, ಯಾವುದೇ ವಕೀಲರಾಗಿರ್ಬೋದು, ಯಾವುದೇ ಒಂದಂತ ಅಧಿಕಾರಿಗಳಾಗಿರ್ಬೋದು, ಅದು ಒಂದು ಬ್ಯಾಂಕ್.
ಮಾರ್ಚ್ 2ನೇ ತಾರೀಕು ಸಾಮೂಹಿಕ ವಿವಾಹ ಇದೆ. ದಯವಿಟ್ಟು ಹೆಚ್ಚಿನ ಪ್ರಚಾರ ಕೊಟ್ಟು ಜನರು ಜಾಸ್ತಿ ರಿಜಿಸ್ಟರ್ ಮಾಡೋಕ್ಕೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ಅದನ್ನು ದಯವಿಟ್ಟು.